Audio Jungle.
ಪರಿಶಿಷ್ಟ ಜಾತಿ ಹಾಗೂ ಪಂಗಡಗಳ ಒಕ್ಕೂಟದ ವತಿಯಿಂದ ಜನವರಿ ಒಂದರಂದು ಎಂಟನೇ ವರ್ಷದ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮದ ಕರಪತ್ರಗಳನ್ನು ಸೋಮವಾರ ಶಾಸಕರಾದ ಸಿಮೆಂಟ್ ಮಂಜುನಾಥ್, ಮಾಜಿ ಸಚಿವರಾದ ಎಚ್ ಕೆ ಕುಮಾರಸ್ವಾಮಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಡಿಸಿ ಸಣ್ಣಸ್ವಾಮಿ ಅವರು ಬಿಡುಗಡೆಗೊಳಿಸಿದರು.
ಸೋಮವಾರ ಪಟ್ಟಣದ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಇನ್ನೂರ ಏಳನೇ ವರ್ಷದ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಕರಪತ್ರವನ್ನು ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಸಿಮೆಂಟ್ ಮಂಜುನಾಥ್ ಮಾತನಾಡಿ, ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಜನವರಿ ಒಂದನೇ ತಾರೀಕು ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಒಕ್ಕೂಟದ ವತಿಯಿಂದ ಆಚರಿಸಲಾಗುತ್ತಿದ್ದು, ಅದರ ಕರಪತ್ರವನ್ನು ಇಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯ ಮುಂಭಾಗ ಬಿಡುಗಡೆ ಮಾಡಿದ್ದು, ಸಮುದಾಯದ ಎಲ್ಲ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವಿಜಯೋತ್ಸವಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಒಕ್ಕೂಟದ ವತಿಯಿಂದ ಸಕಲೇಶಪುರದಲ್ಲಿ ಆಯೋಜನೆಯನ್ನು ಮಾಡ್ತಾ ಇದ್ದಾರೆ. ಜನವರಿ ಒಂದನೇ ತಾರೀಕು ಬೆಳಗ್ಗೆ ಹತ್ತೂವರೆ ಗಂಟೆಗೆ ಈ ಕಾರ್ಯಕ್ರಮ ಇರುತ್ತೆ. ಸೊ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಇಡೀ ಸಮುದಾಯದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕಾರ್ಯಕ್ರಮವನ್ನು ಮಾಡೋಣ ಅಂತಕ್ಕಂಥ ಇಚ್ಛೆಯಿಂದ ನಾವೆಲ್ಲರೂ ಕೂಡ ಇವತ್ತು ಒಗ್ಗಟ್ಟಾಗಿ ಈ ಒಂದು ಕರಪತ್ರ ಬಿಡುಗಡೆ ಕಾರ್ಯಕ್ರಮವನ್ನು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಮುಂಭಾಗದಲ್ಲಿ ನಾವು ಮಾಡಿದ್ದೀವಿ. ನಮ್ಮೆಲ್ಲರ ಉದ್ದೇಶ ಒಂದೇ, ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ, ಸಾರ್ವಜನಿಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲ ಬಂಧುಗಳಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ.
ಮಾಜಿ ಸಚಿವ ಎಚ್ ಕೆ ಕುಮಾರಸ್ವಾಮಿ ಮಾತನಾಡಿ, ಸಮುದಾಯದ ಸ್ವಾಭಿಮಾನಕ್ಕಾಗಿ ಅಂದು ನಡೆದ ಯುದ್ಧದಲ್ಲಿ ನಮ್ಮ ಸಮುದಾಯದ ನಾಯಕ ಸಿದ್ದನಾಕ ಹಾಗೂ ಅವರ ತಂಡವು ನಡೆಸಿದ ಸ್ವಾಭಿಮಾನದ ಯುದ್ಧದ ಕುರುವಾಗಿ ಇಂದು ತಾಲೂಕಿನ ಎಲ್ಲ ಜನಪರ, ದಲಿತ ಪರ, ಮಹಿಳಾ ಸಂಘಟನೆಗಳು ಮತ್ತು ಎಲ್ಲ ಬಂಧುಗಳು ಸೇರಿ ಆಚರಿಸುತ್ತಿರುವ ಪಕ್ಷಾತೀತ, ಜಾತ್ಯತೀತ ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಮುದಾಯದ ಎಲ್ಲ ಬಂಧುಗಳು ಆಗಮಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಒಕ್ಕೂಟದಿಂದ ನಮ್ಮೆಲ್ಲ ದಲಿತ ಬಂಧುಗಳು ಸೇರಿ ಇನ್ನೂರ ಏಳನೇ ಎರಡು ಸ ಇನ್ನೂರ ಏಳನೇ ಭೀಮಾ ಕೋರೆಗಾಂವ್ ಯುದ್ಧದ ಜ್ಞಾಪಕಾರ್ಥಕವಾಗಿ ಜನವರಿ ಒಂದನೇ ತಾರೀಕು ನಾವೆಲ್ಲ ಸೇರಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಈ ಒಂದು ಯುದ್ಧದಲ್ಲಿ ದಲಿತರು ಕೂಡ ಭಾಗಿಯಾಗಿ ಜಯಗಳಿಸಿದ ಕುರುಹಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮೆಲ್ಲರ ಉದ್ದೇಶ ತಾಲೂಕಿನ ಎಲ್ಲರೂ ಕೂಡ, ಎಲ್ಲ ಬಂಧುಗಳು, ಪ್ರಗತಿಪರರು, ನಮಗೆ ಬೆಂಬಲವಾಗಿ ನಿಂತಿರ್ತಕ್ಕಂಥವರೆಲ್ಲ ಕೂಡ, ಮಾನ್ಯ ಶಾಸಕರಾದಿಯಾಗಿ ನಾನು, ನಮ್ಮ ಸಡಸ್ವಾಮಿಯವರು, ಚಂಚಲ ಮೇಡಮ್ ಅವರು, ನಮ್ಮ ಕಾಡಪ್ಪನವರು, ನಮ್ಮೆಲ್ಲ ದಲಿತ ಬಂಧುಗಳು, ಎಲ್ಲ ದಲಿತ ಸಂಘಟನೆಗಳು ಒಗ್ಗಟ್ಟಾಗಿ ಇದನ್ನು ಮಾಡ್ತಿದ್ದೇವೆ. ನಮ್ಮಲ್ಲಿ ಪಕ್ಷಪಾತ ಇಲ್ಲ, ರಾಜಕೀಯ ಇಲ್ಲ. ಇದೊಂದು ಸಾಮಾಜಿಕ ಸಂಘಟನೆ. ನಾವು ರಾಜಕಾರಣಿಗಳು ಇದ್ದರೂ ಕೂಡ ನಮ್ಮದೆಲ್ಲ ಸಾಮಾಜಿಕ ಸಂಘಟನೆ. ಇದನ್ನು ಅರ್ಥ ಮಾಡ್ಕೊಂಡು ಎಲ್ಲ ಬೆಂಬಲ ಕೊಡಬೇಕು. ಇದರ ಮೂಲ ಉದ್ದೇಶ ಸ್ವಾಭಿಮಾನಕ್ಕಾಗಿ, ಸ್ವಾಭಿಮಾನಿ ಹೋರಾಟಕ್ಕಾಗಿ ಅವತ್ತೇನು ಒಂದು ಯುದ್ಧ ನಡೀತು, ಅದರಲ್ಲಿ ಜಯಗಳಿಸಿ ದಲಿತರು ಕೂಡ ಸೈನಿಕರಾಗಿ ಈ ಒಂದು ರಾಜ್ಯ ಇರ್ಬೋದು, ದೇಶ ಇರ್ಬೋದು, ಯಾವುದೇ ವಿಷಯದಲ್ಲಿ ಜಯಗಳಿಸಬಲ್ಲವು ಎಂಬತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅದ್ರ ಗುರುತಾಗಿ ಮಾತಾಡ್ತೇವೆ. ನಾನು ಮತ್ತು ಮಾನ್ಯ ಶಾಸಕರು, ನಮ್ಮ ಸಣ್ಣಸ್ವಾಮಿಯವರು, ನಾವೆಲ್ಲ ಸೇರಿ ಒಂದನೇ ತಾರೀಕು ಬೃಹತ್ ಪ್ರಮಾಣದಲ್ಲಿ ನಮ್ಮ ಸಮುದಾಯ ಜನರೆಲ್ಲ ಸೇರಿ ಒಂದು ಸಂದೇಶವನ್ನು ಕೊಡಲಿಕ್ಕೆ ಬಯಸ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿದ್ದಕ್ಕೆ ಮತ್ತು ಇದಕ್ಕೆಲ್ಲ ಸಹಕಾರ ನೀಡಿದಂಥ ನಮ್ಮೆಲ್ಲ ಸಂಘಟನೆಗಳು, ಎಲ್ಲ ನೇತಾರರಿಗೆ ತಮಗೆಲ್ಲ ವಂದಿಸ್ತೇನೆ. ನಮಸ್ಕಾರ.
ಇದೇ ಸಂದರ್ಭದಲ್ಲಿ ಶಾಸಕರಾದ ಸಿಮೆಂಟ್ ಮಂಜುನಾಥ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕೇಕ್ ಕತ್ತರಿಸುವ ಮೂಲಕ ಶಾಸಕರ ಹುಟ್ಟುಹಬ್ಬಕ್ಕೆ ಎಲ್ಲರೂ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಡಿಸಿ ಸಣ್ಣಸ್ವಾಮಿ, ಚಂಚಲಕುಮಾರ್ ಸ್ವಾಮಿ, ಪುರಸಭೆ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಕಾಡಪ್ಪ, ಬಿಎಸ್ಪಿ ತಾಲೂಕು ಅಧ್ಯಕ್ಷ ವೀರೇಶ್ ಕಲ್ಗಣೆ, ದಲಿತ ಮುಖಂಡರಾದ ಬಸವರಾಜ್ ಬೆಳಗೋಡು, ವೀರೇಶ್ ಒಳಲಳ್ಳಿ, ಮಾಜಿ ಪುರಸಭಾ ಸದಸ್ಯ ನಿರ್ವಣಯ್ಯ ಧರ್ಮಹಿನಲಿ, ಆನಿಮಹಲ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ತಿಮ್ಮಯ್ಯ, ಶಿವಣ್ಣ ಮಳಲಿ, ಉದಯ, ಸ್ಟೀವನ್ ಪ್ರಕಾಶ್, ಬಿಬಿ ಮಂಜುನಾಥ್, ಗಿರೀಶ್ ವಡೂರು, ಪುಟ್ಟರಾಜು ಮಳಲಿ, ಲೋಕೇಶ್ ಜಾನಕೆರೆ, ಹರೀಶ್ ಅಲೆಬೇಲೂರು ಇತರರು ಇದ್ದರು. M B Umesh, T V forty six Malenadu news, Sakleshpur.